ನಮಸ್ಕಾರ ರೀ ಎಲ್ಲರಿಗೂ, Javari Utaಕ್ಕೆ ಸ್ವಾಗತ ರೀ. ನಾ ಇವತ್ತು ಕಪ್ಪು ಅವ್ರಿ ಅಥವಾ ಕರಿ ಅವ್ರಿ ಮಾಡಾಕತ್ತೀನಿ ರೀ. ಅದಕ್ಕೆ ಅವು ಎಲ್ಲ ಹಸಿವು ಅದಾವೆ ರೀ, ಒಣವಲ್ಲ. ಅದನ್ನು ಏನು ಮಾಡೋದ್ರಿ ಅಂದ್ರೆ ಕುಕ್ಕರ್ನಾಗ ಹಾಕಿ ಒಂದು ಮೂರು ಸೀಟಿ ಹೊಡೆಸ್ಕೊಳ್ಳೋದು ರೀ. ಅಂದ್ರೆ ಚಂದ ಹಂಗೆ ಕುದಿತಾವು. ಕರಿ ಅವ್ರಿ ತಿನ್ನಕ್ಕೆ ಚಲೋ ರೀ, ಕರಿದೇ ಇರಲಿ ಬಿಳಿದೇ ಇರಲಿ ಅವ್ರಿ ತಿನ್ಬೇಕು ರೀ, ಹೆಲ್ತಿಗೆ ಚಲೋ ಭಾಳ. ಈಗ ಅದಕ್ಕೆ ನಾ ಏನು ಮಾಡತ್ತೀನಪ್ಪ ಅಂತಂದ್ರೆ ಒಂದು ಪಾವು ಕೆ ಜಿ ಆಗುವಷ್ಟು ಅವ್ರಿ ಕುದಿಸಿ ಅದನ್ನು ಬಸರು ತೆಗೆದು ಮತ್ತು ಹೊಸ ನೀರು ಹಾಕಿ ಮತ್ತೆ ಸ್ವಚ್ಛಂಗೆ ಒಂದು ಎರಡು ಸರಿ ತೊಳ್ಕೊಳ್ಳೋದ್ರಿ. ಯಾಕಂದ್ರೆ ಅವ್ರಿ ಒಗರು ಇರ್ತಾವಲ್ಲ ಅದಕ್ಕೆ. ಈಗ ಕುದ್ದಾವ್ರಿ, ಇನ್ನು ಒಗ್ಗರಣೆ ಹಾಕ್ತೀನಿ ನೋಡಿರಿ. ಏನು ಭಾಳ ವಸ್ತು ಬಳಸಂಗಿಲ್ಲ ರೀ ಅದಕ್ಕೆ. ಎಣ್ಣೆ, ಉಳ್ಳಾಗಡ್ಡಿ, ಖಾರ ಅಷ್ಟೇ ರೀ, ಮತ್ತೇನು ಹಾಕುವಂಗಿಲ್ಲ ರೀ. ಈ ಉಳ್ಳಾಗಡ್ಡಿ ಚಂದಂಗೆ ಫ್ರೈ ಮಾಡ್ಕೊಳ್ಳೋದ್ರಿ, ಕೆಂಪಾಗುತ್ತನ, ಹಸಿ ಉಳಿಬಾರ್ದಂತ ಉಳ್ಳಾಗಡ್ಡಿ. ಈಗ ಅದಕ್ಕೆ ಸ್ವಲ್ಪ ಖಾರ ಹಾಕೀನಿ ರೀ, ಆಮೇಲೆ ಅವ್ರಿಕಾಯಿ ಹಾಕೀನಿ. ತಿರುವ್ಯಾಡಿ ಒಂದು ಸ್ವಲ್ಪ ನೀರು ಹಾಕೀನಿ ರೀ, ಯಾಕಂತಂದ್ರೆ ಈ ಖಾರ ಎಲ್ಲ ಒಂದು ಜೀವ ಆಗ್ಬೇಕಲ್ಲ ಅದಕ್ಕೆ. ಈಗ ನೋಡಿರಿ ಅವ್ರಿಕಾಯಿ ರೆಡಿ ಆತು ರೀ. ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ.